ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ವರ್ಧನ ಅಂಗಾಂಶ ಅಥವಾ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಅನ್ನುವ ಬಗ್ಗೆ ಸ್ವಲ್ಪ ವಿಶದವಾಗಿ ವಿಚಾರವನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ವರ್ಧನ ಅಂಗಾಂಶ ಎಲ್ಲಿರುತ್ತೆ ಸಸ್ಯಗಳಲ್ಲಿ, ಇವುಗಳ ಕೆಲಸವೇನು, ವರ್ಧನ ಅಂಗಾಂಶ ಇವುಗಳನ್ನು ಉಪಯೋಗಿಸಿ ನಾವು ಹೇಗೆ ಒಂದು ದೇಶದ ಆರ್ಥಿಕ ಸಂಪತ್ತನ್ನು ಹೆಚ್ಚು ಮಾಡ್ಬೋದು, ವೈಯಕ್ತಿಕ ವರಮಾನವನ್ನು ಹೇಗೆ ಹೆಚ್ಚು ಮಾಡ್ಬೋದು ಅನ್ನೋದನ್ನ ಕೂಲಂಕುಷವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಈಗ ವರ್ಧನ ಅಂಗಾಂಶ ಅಥವಾ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಅಂದರೆ ಏನು ಅನ್ನೋದು ಒಂದು ಪರಿಕಲ್ಪನೆಯನ್ನ ತಿಳ್ಕೋಬೇಕು ನೀವು. ವರ್ಧನ ಅಂಗಾಂಶ ಅಂತಕ್ಕಂಥದ್ದು ಸಸ್ಯಗಳಿರ್ತಕ್ಕಂಥ ಕೋಶಗಳ ಸಮೂಹ. ಈ ಕೋಶಗಳ ಸಮೂಹ ಕಂಡುಬರುವುದು ಸಸ್ಯದ ತುದಿ ಭಾಗದಲ್ಲಿ, ಎಲೆಯ ತುದಿಯಲ್ಲಿ, ಬೇರಿನ ತುದಿಯಲ್ಲಿ, ಕಾಂಡದ ತುದಿಯಲ್ಲಿ, ಹೀಗೆ ತುದಿಗಳಲ್ಲಿ ಈ ಕೋಶಗಳ ಸಮೂಹ ಸೇರ್ಕೊಂಡಿರುತ್ತೆ. ಇದಕ್ಕೆ ವರ್ಧನ ಅಂಗಾಂಶ ಅಂತ ಹೇಳ್ತಾರೆ. ವರ್ಧನ ಅಂದ್ರೆ ನಿಮಗೆ ಗೊತ್ತಿರಬೇಕು, ಕನ್ನಡದಲ್ಲಿ ಅರ್ಥ ವಿಭಜನೆಯಾಗುವುದು ಅಂತ. ಹಾಗಾಗಿ ಈ ಕೋಶಗಳ ವಿಶೇಷತೆ ಏನಪ್ಪಾ ಅಂದ್ರೆ ಬಹಳ ಬೇಗ ಕೋಶಗಳು ವಿಭಜನೆಯಾಗುತ್ತೆ. ಆದ್ರಿಂದ ಇವುಗಳ ಲಕ್ಷಣಗಳೇ ಬೇರೆ, ಗುಣಗಳೇ ಬೇರೆ, ಆಕೃತಿಯೇ ಬೇರೆ. ಇದು ವರ್ಧನ ಅಂಗಾಂಶಗಳು ಎಲ್ಲಿವೆ, ಎಷ್ಟು ಬಗೆ ಇವೆ, ಅವುಗಳ ಕೆಲಸ ಏನು ಅಂತ ತಿಳ್ಕೊಳ್ಳೋಣ. ವರ್ಧನ ಅಂಗಾಂಶ ಅಂದ್ರೇನು ಅಂತ ಸ್ವಲ್ಪ ತಿಳ್ಕೊಂಡಿದ್ದೀರಾ. ಈಗ ವರ್ಧನ ಅಂಗಾಂಶದಲ್ಲಿ ಎಷ್ಟು ತರಹ ಇದೆ, ಎಷ್ಟು ಟೈಪ್ಸ್ ಇದೆ ಅನ್ನೋದನ್ನು ನೋಡಿ. ಇಲ್ಲಿ ಮೂರು ತರಹದ ಅಂಗಾಂಶಗಳನ್ನು ಕೊಟ್ಟಿದ್ದೀನಿ ನಾನು. ಎಡಗಡೆ ಭಾಗದಲ್ಲಿ ಮೂರು ಬ್ಲಾಕ್ಸ್ ಇವೆ. ಅದರಲ್ಲಿ ನೋಡಿ ನೀವು, ಒಂದು ತುದಿ ವರ್ಧನ ಅಂಗಾಂಶ ಅಂತ ಕರೀತಾರೆ, ಏಪಿಕಲ್ ಮೆರಿಸ್ಟಮ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ ಅದಕ್ಕೆ. ಎರಡನೇ ರೀತಿಯಾಗಿರ್ತಕ್ಕಂಥದ್ದು ಪಾರ್ಶ್ವ ವರ್ಧನ ಅಂಗಾಂಶ, ಅದು ಎರಡನೇದು, ಅದಕ್ಕೆ ಲ್ಯಾಟರಲ್ ಮೆರಿಸ್ಟಮ್ ಅಂತ ಹೇಳ್ತಾರೆ. ಮೂರನೇದು ಅಂತರಗೆಣ್ಣು ವರ್ಧನ ಅಂಗಾಂಶ.
ಇಂಟರ್ ಕೆಲರಿ ಮೆರಿಸ್ಟಮ್ ಅಂತ ಮೂರು ಹೇಳ್ತಾರೆ. ಈಗ ನೀವು ಬಲಗಡೆ ಒಂದು ಚಿತ್ರ ಕೊಟ್ಟಿದ್ದೀನಿ ನೋಡಿ, ಆ ಚಿತ್ರದಲ್ಲಿ ನಿಮ್ಗೆ ಏನ್ ಕಾಣಿಸುತ್ತೆ ಅಂತಂದ್ರೆ, ಒಂದು ಸಸ್ಯದ ಚಿತ್ರವನ್ನು ನಾನು ಚಿಕ್ಕದಾಗಿ ಬರೆದಿದ್ದೀನಿ. ಬರೆದು ಅವುಗಳ ತುದಿಯನ್ನು ಬೇರೆ ಬೇರೆ ಬಣ್ಣದಿಂದ ಗುರುತು ಮಾಡಿದ್ದೀನಿ. ಕಾಂಡ ಇದೆಯಲ್ಲ, ಆ ಕಾಂಡದ ಮೇಲ್ಭಾಗದ ತುದಿ, ಅತ್ಯಂತ ತುದಿಯಲ್ಲಿರ್ತಕ್ಕಂಥ ಭಾಗದಲ್ಲಿ ಹಸಿರು ಬಣ್ಣಕ್ಕೆ ಬರೆದಿದ್ದೀನಿ. ಆ ರೀತಿಯಾಗಿರ್ತಕ್ಕಂಥ ಭಾಗಗಳಲ್ಲಿ ತುದಿ ವರ್ಧನ ಅಂಗಾಂಶ ಇರುತ್ತೆ. ಮತ್ತೆ ಇನ್ನೊಂದು ಕಟ್ ಮಾಡಿದ್ದೀನಿ ನೋಡಿ, ಕಟ್ ಮಾಡಿಬಿಟ್ಟು ಅಲ್ಲಿ ನಾನು ಒಂದು ಪಕ್ಕದಲ್ಲಿ ಒಂದು ಸಣ್ಣ ಚಿತ್ರ ಬರೆದಿದ್ದೀನಿ, ಅದನ್ನು ಗಮನ ಮಾಡಿ. ಎಲೆಗಳು ನೋಡಿ, ಎಲೆಗಳ ಜೊತೆಗೆ ಮತ್ತೆ ಕೆಲವು ಸಣ್ಣ ಹಸಿರು ಬಣ್ಣ ಬರೆದಿದ್ದೀನಿ. ಎಲೆಗಳ ಜೊತೆಲಿರ್ತಕ್ಕಂಥ ಹಸಿರು ಬಣ್ಣ ಇದೆಯಲ್ಲ, ಅವುಗಳು ಸಹ ತುದಿ ವರ್ಧನ ಅಂಗಾಂಶಕ್ಕೆ ಸೇರ್ಕೊಂಡಿರುತ್ತೆ. ಆದರೆ ಅದನ್ನ ಅಂತರ್ಗೆಣ್ಣು ವರ್ಧಾಂಗ ಅಂತ ಕರೀತಾರೆ, ಯಾಕೆಂದ್ರೆ ಗೆಣ್ಣುಗಳ ಪಕ್ಕದಲ್ಲಿ ಇರುತ್ತೆ ಅದು ವರ್ಧಾಂಗ. ಇನ್ನೊಂದು ಜಾತಿದು ಕಟ್ ಮಾಡಿದ್ದೀನಲ್ಲ, ಕಟ್ ಮಾಡಿ ತೋರಿಸಿದ್ ನೋಡಿ, ಅಲ್ಲಿ ನೀಲಿ ಬಣ್ಣದಲ್ಲಿ ಒಂದು ಗುಂಡು ಬರೆದಿದ್ದೀನಿ. ಹಾಗೇನೆ ಈ ಒಂದು ಸಸ್ಯದ ಉದ್ದನಾಗಿರ್ತಕ್ಕಂಥ ಭಾಗದಲ್ಲಿ ನೀಲಿ ಬಣ್ಣದ ಗುರುತನ್ನು ಮಾಡಿದ್ದೀನಿ. ಎರಡೂ ಭಾಗದಲ್ಲೂ ಸುತ್ತಲೂ ಸಹಿತ ಇರ್ತಕ್ಕಂಥದ್ದು ಪಾರ್ಶ್ವ ವರ್ಧನ ಅಂಗಾಂಶ ಅಂತ. ಅದೇ ರೀತಿ ಸಸ್ಯದ ಬೇರಿನ ಭಾಗದಲ್ಲಿ ಕೆಂಪು ಬಣ್ಣ ತೋರಿಸಿದ್ದೀನಿ. ಆ ಕೆಂಪು ಬಣ್ಣದ ತುದಿ ಅಂದ್ರೆ ಬೇರಿನ ತುದಿಯಲ್ಲೂ ಸಹಿತ ಕೆಂಪು ಬಣ್ಣ ತೋರಿಸಿದ್ದೀನಿ. ಅಲ್ಲೂ ಸಹಿತ ವರ್ಧನಾಂಗ ಇರುತ್ತೆ, ಅದು ಸಹಿತ ಏನು ಕರೀತಾರೆ ಅದಕ್ಕೆ ಅಂದ್ರೆ ತುದಿ ವರ್ಧನ ಅಂಗಾಂಶ. ಈಗ ಇನ್ನೊಂದ್ಸರಿ ಹೇಳ್ತೀನಿ, ತುದಿ ವರ್ಧನ ಅಂಗಾಂಶಗಳು ಯಾವಾಗಲೂ ಬೆಳೆಯುವ ಸಸ್ಯದ ಕಾಂಡದ ತುದಿ ಮತ್ತೆ ಬೇರಿನ ತುದಿಯಲ್ಲಿ ಕಂಡು ಬರುತ್ತೆ. ಅದು ಜ್ಞಾಪಕ ಇಟ್ಕೊಳ್ಳಿ, ಬೇರಿನ ತುದಿ ಮತ್ತು ಕಾಂಡದ ತುದಿಯಲ್ಲಿ ಕಂಡು ಬರುತ್ತೆ. ಪಾರ್ಶ್ವವರ್ಧನ ಅಂಗಾಂಶ ಅಂತಕ್ಕಂಥದ್ದು ಸಸ್ಯದ ಒಳಭಾಗದಲ್ಲಿ, ಎಡಬಲ ಭಾಗದಲ್ಲಿ, ಕಾಂಡದ ಎಡಬಲ ಭಾಗದಲ್ಲಿ ಗುಂಡಾಗಿರ್ತಕ್ಕಂಥ ಆಕೃತಿಯಲ್ಲಿ ಇರುತ್ತೆ. ಅಂತರ್ಗೆಣ್ಣು ವರ್ಧನ ಅಂಗಾಂಶ ಅಂತಕ್ಕಂಥದ್ದು ಎಲೆ ಮತ್ತು ಕಾಂಡದ ಮಧ್ಯೆ ಇರ್ತಕ್ಕಂಥ ಗೆಣ್ಣು ಅಂತ ಹೇಳ್ತೀವಲ್ಲ ನಾವು, ಅದಕ್ಕೆ ಬಡ್ಸ್ ಅಂತಾರೆ ಇಂಗ್ಲಿಷ್ನಲ್ಲಿ. ಅಲ್ಲಿ ಇರ್ತಕ್ಕಂಥ ಅಂಗಾಂಶಗಳು. ಹೀಗೆ ಮೂರು ರೀತಿಯಾಗಿರ್ತಕ್ಕಂಥ ವರ್ಧನ ಅಂಗಾಂಶಗಳಿವೆ. ವರ್ಧನ ಅಂಗಾಂಶ ಅಂದ್ರೆ ಏನು ಅಂತ ನೀವು ಇಂದ ಹೇಳಿದೀನಿ, ಇನ್ನೊಂದ್ಸರಿ ಜ್ಞಾಪಿಸ್ಕೊಳ್ಳಿ. ಇಲ್ಲಿರ್ತಕ್ಕಂಥ ಕೋಶಗಳ ಸಮೂಹ ಇದೆಯಲ್ಲ, ಅವುಗಳು ಬಹಳ ಬೇಗ ವಿಭಜನೆಯನ್ನು ಮಾಡಿ ಹೆಚ್ಚು ಹೆಚ್ಚು ತಮ್ಮದೇ ರೀತಿಯಾಗಿರ್ತಕ್ಕಂಥ ಕೋಶಗಳನ್ನ ಉತ್ಪತ್ತಿ ಮಾಡುವುದಕ್ಕೆ ವರ್ಧನ ಅಂಗಾಂಶ ಅಥವಾ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಅಂತ ಹೇಳ್ತಾರೆ. ಇದನ್ನು ಜ್ಞಾಪಕ ಇಟ್ಕೋಬೇಕು ನೀವು.
ಈಗ ಈ ವರ್ಧನ ಅಂಗಾಂಶ ಅಂತ ಹೇಳಿದ್ನಲ್ಲ, ಮತ್ತೆ ಇದೇನು ಹೇಳಿದೆ ಅಂದ್ರೆ ನಾನು, ಇದು ವಿಭಜನೆ ಆಗಿ ಹೆಚ್ಚು ಹೆಚ್ಚು ಕೋಶಗಳನ್ನು ತಯಾರು ಮಾಡುತ್ತೆ ಅಂತ ಹೇಳಿದ್ವಿ. ಅದನ್ನ ಉದಾಹರಣೆ ತಗೋಬೇಕು ಅಂದ್ರೆ ನಿಮ್ಗೆ ಎರಡು ಆಗ್ಲೇ ಹೇಳಿದೆ ನಾನು, ಬೇರಿನ ತುದಿಯಲ್ಲಿರುತ್ತೆ, ಮತ್ತೆ ಕಾಂಡದ ತುದಿಯಲ್ಲಿರುತ್ತೆ, ಮತ್ತೆ ಗಿಣ್ಣುಗಳ ತುದಿಯಲ್ಲಿ ಕಂಡು ಬರುತ್ತೆ. ಇವುಗಳು ತೀವ್ರ ಗತಿಯಲ್ಲಿ ಅಂದ್ರೆ ಒಂದು ಕೋಶ ಎರಡು ಕೋಶವಾಗೋದಕ್ಕೆ ಬಹಳ ಕಡಿಮೆ ಸಮಯ ಬೇಕು. ಮೇ ಬಿ 24 ಗಂಟೆಗಳಲ್ಲಿ ಸುಮಾರು ಸುಮಾರು ಕೋಶಗಳು ಉತ್ಪತ್ತಿ ಆಗ್ಬೋದು. ನೀವು ನೋಡಿರ್ಬೋದು, ಸಸ್ಯ ಬೆಳವಣಿಗೆಯನ್ನು ನೋಡಿರ್ಬೋದು ನೀವು. ಒಂದು ಬೇರು ಅಥವಾ ಒಂದು ಈರುಳ್ಳಿಯನ್ನ ತೆಗೆದುಕೊಂಡು ನೀರಲ್ಲಿ ಇಟ್ಬಿಟ್ಟು ನೋಡಿದರೆ ಆ ಬೇರು ಬಹಳ ಬೇಗ ಬೆಳ್ಕೊಂಡು ಬರುತ್ತೆ. ಅಂದ್ರೆ ಕೋಶಗಳು ಎಷ್ಟೆಷ್ಟು ಬೇಗ ಬೆಳ್ಕೊಂಡಂತೆ ಅಂತ ಗೊತ್ತಾಗುತ್ತೆ. ಹಾಗೆ ಬೆಳಿಗ್ಗೆ ಎಲೆಯ ಮೊಗ್ಗು ನೋಡಿರ್ತೀವಿ, ಬೆಳಗಾಗೋದ್ರಲ್ಲಿ ದೊಡ್ಡ ಎಲೆಯಾಗಿ ಮಾರ್ಪಾಟಾಗಿರುತ್ತೆ. ಹೀಗೆ ತುದಿಯಲ್ಲಿರ್ತಕ್ಕಂಥ ಈ ಕೋಶಗಳು ಬಹು ಬೇಗ ತಮ್ಮ ವಿಭಜನೆಯಿಂದ ತಮ್ಮದೇ ರೀತಿಯಲ್ಲಿರ್ತಕ್ಕಂಥ ಹೆಚ್ಚು ಹೆಚ್ಚು ಕೋಶಗಳನ್ನ ಉಂಟು ಮಾಡುತ್ತೆ. ಇದು ಒಂದು ಅಂಶ ತಿಳ್ಕೊಬೇಕು ನೀವು. ಈ ಕೋಶಗಳು ನೋಡುವುದಕ್ಕೆ ಮೊದಲು ಚಿಕ್ಕದಾಗಿರುತ್ತೆ, ಮತ್ತೆ ಆಕೃತಿಯಲ್ಲಿ ತುಂಬಾ ಗುಂಡಾಗಿ ಕಾಣಿಸ್ಬೋದು ಅಥವಾ ಚೌಕಟ್ಟಾಗಿರ್ಬೋದು. ಆದರೆ ಅವುಗಳ ಆಕೃತಿ ಇನ್ನು ಬಹಳ ತಾತ್ಕಾಲಿಕವಾಗಿರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಕೋಶಗಳು ಕ್ರಮೇಣ ಬೆಳೆದು ಪ್ರೌಢತೆಯನ್ನು ಗಳಿಸಿ ಆಕಾರ, ಲಕ್ಷಣ, ಕಾರ್ಯ, ಸ್ಥಳ ಇವುಗಳನ್ನು ಬದಲಾಯಿಸಿಕೊಳ್ಳುತ್ತೆ. ಆ ರೀತಿಯಾಗಿರ್ತಕ್ಕಂಥ ಆ ರೀತಿಯಾಗಿರ್ತಕ್ಕಂಥ ಕೋಶಗಳಿಗೆ ನಾವು ಶಾಶ್ವತ ಅಂಗಾಂಶ ಅಂತ ಕರಿತೀವಿ. ಉದಾಹರಣೆ ಹೇಳಬೇಕು ಅಂತಂದ್ರೆ ಸಸ್ಯದಲ್ಲಿರ್ತಕ್ಕಂಥ ಝೈಲಮ್ ಅಂತಕ್ಕಂಥದ್ದು ನೀರನ್ನ ಬೇರುಗಳಿಂದ ಎಲೆಗಳಿಗೆ ಕಳಿಸ್ತಕ್ಕಂಥ ಝೈಲಮ್ ಅಂತಕ್ಕಂಥದ್ದು, ಇನ್ನೊಂದು ಫ್ಲೋಯಮ್ ಅಂತಕ್ಕಂಥದ್ದು ಎಲೆಗಳಿಂದ ಎಲ್ಲ ಭಾಗಕ್ಕೂ ಆಹಾರವನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಇವೆಲ್ಲ ಸಹಿತ ಪರಿವರ್ತನೆ ಆಗಿರ್ತಕ್ಕಂಥ ಕೋಶಗಳು, ಅವು ಶಾಶ್ವತ ಅಂಗಾಂಶಗಳು ಅಂತ. ಇದರ ಬಗ್ಗೆ ಹೆಚ್ಚು ವಿವರಣೆಯನ್ನ ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ. ಈಗ ಕಾಂಡದ ತುದಿ, ಬೇರಿನ ತುದಿ ಇಂಥ ಕಡೆ ಇರ್ತಕ್ಕಂಥ ಈ ವರ್ಧನ ಅಂಗಾಂಶಗಳ ಕಾರ್ಯ ಏನು ಅಂತ ಹೇಳಿದ್ರೆ ನೀವೇ ಊಹಿಸ್ಬೋದು. ಏನಾಗುತ್ತೆ, ಇವು ವಿಭಜನೆಯಾಗಿ ಹೆಚ್ಚು ಕೋಶಗಳನ್ನ ಮೇಲಕ್ಕೂ ಕೆಳಕ್ಕೂ ತಳ್ತಾ ಇರುತ್ತೆ. ಅಂದ್ರೆ ಕಾಂಡದ ತುದಿಯಲ್ಲಿರ್ತಕ್ಕಂಥ ಅದು ಹೆಚ್ಚು ಕೋಶಗಳನ್ನು ಮಾಡಿ ಕಾಂಡವನ್ನ ಉದ್ದವಾಗಿ ಬೆಳೆಸುತ್ತೆ. ಅದೇ ರೀತಿ ಬೇರಿನ ತುದಿಯಲ್ಲಿರ್ತಕ್ಕಂಥ ವರ್ಧನ ಅಂಗಾಂಶ ಹೆಚ್ಚು ಹೆಚ್ಚು ಕೋಶಗಳನ್ನು ಉತ್ಪತ್ತಿ ಮಾಡಿ ಬೇರಿನ ಉದ್ದವನ್ನು ಹೆಚ್ಚು ಮಾಡುತ್ತೆ. ಅಂದ್ರೆ ಇವುಗಳ ಕಾರ್ಯ ಉದ್ದವನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಕಾರ್ಯ. ದಿನ ಬೆಳಗಾದರೆ ಗಂಟೆ ಗಂಟೆಗೂ ಸಹಿತ ಇವು ಕೋಶವನ್ನು ಉತ್ಪತ್ತಿ ಮಾಡಿ ಕಾಂಡ ಮತ್ತು ಎಲೆ ಅಥವಾ ಬೇರು ಇವುಗಳ ಉದ್ದವನ್ನ ಉತ್ಪತ್ತಿ ಮಾಡ್ತಕ್ಕಂಥದ್ದು ಇವುಗಳ ಕಾರ್ಯ. ಮತ್ತೆ ಪಾರ್ಶ್ವವರ್ಧನ ಅಂಗಾಂಶ ಅಂತ ಹೇಳಿದ್ವಲ್ಲ, ಲ್ಯಾಟರಲ್ ಮೆರಿಸ್ಟಮ್ ಅಂತ, ಇವುಗಳ ಕೆಲಸ ಏನಪ್ಪಾ ಅಂತಂದ್ರೆ ಇವುಗಳು ಸಸ್ಯದ ಕಾಂಡ ಅಥವಾ ಬೇರು ಅಥವಾ ಎಲೆ ಇವುಗಳ ಸುತ್ತಳತೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು. ಹೆಚ್ಚು ಕೋಶಗಳನ್ನು ಹಾಕಿ ನೋಡಿ, ಕಾಂಡ ಎಷ್ಟು ದಪ್ಪನಾಗ್ತಾ ಬರುತ್ತೆ, ಅದು ಹೇಗೆ ದಪ್ಪವಾಗುತ್ತೆ ಅಂದ್ರೆ ಈ ಒಂದು ಪಾರ್ಶ್ವವರ್ಧನ ಅಂಗಾಂಶ ಇದೆಯಲ್ಲ, ಅದು ಹೆಚ್ಚು ಕೋಶಗಳನ್ನ ತನ್ನ ಎಡಬಲ ಭಾಗಗಳಿಗೆ ಹಾಕುವಂತ ಬಂದು ಹೆಚ್ಚು ದಪ್ಪನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ ಇದು. ಮತ್ತೆ ಮೂರನೇದು ಅಂತರ್ಗೆಣ್ಣು ವರ್ಧನಾಂಗ ಅಂಶ ಅಂತ ಹೇಳಿದ್ವಲ್ಲ, ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಇದು ಎಲೆಗಳ ಬೆಳವಣಿಗೆ, ಎಲೆಗಳನ್ನ ಅಗಲವಾಗಿ ಮಾಡ್ತಕ್ಕಂಥದ್ದು, ಎಲೆಗಳನ್ನ ಉದ್ದ ಮಾಡ್ತಕ್ಕಂಥದ್ದು, ಎಲೆಗಳನ್ನ ತೆಳು ಮಾಡ್ತಕ್ಕಂಥದ್ದು, ಹೀಗೆ ಪ್ರಮುಖ ಕಾರ್ಯಗಳನ್ನು ಮಾಡುತ್ತೆ. ಈಗ ನೋಡಿ, ನೀವು ಈ ಕಾರ್ಯಗಳಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸವಾಗಿ ಅಥವಾ ಈ ಒಂದು ಯಾವ್ದಾದ್ರು ಒಂದು ಅಂಗಾಂಶಕ್ಕೆ, ತುದಿ ಅಂಗಾಂಶಕ್ಕೆ ಯಾವ್ದಾದ್ರು ಒಂದು ವೈರಸ್ ಅಥವಾ ಯಾವ್ದಾದ್ರು ಒಂದು ಬ್ಯಾಕ್ಟೀರಿಯಾ ಅಂಟ್ಕೊಂಡ್ರೆ ಬೆಳವಣಿಗೆ ಆಗಲ್ಲ. ನೀವು ನೋಡಿರ್ಬೋದು, ಎಷ್ಟೋ ಸಾರಿ ಎಲೆಗಳ ಬಿದು ಉದುರೋಗ್ಬಿಡುತ್ತೆ. ಏನ್ ಕಾರಣ ಅಂದ್ರೆ ಈ ವರ್ಧನ ಅಂಗಾಂಶಕ್ಕೆ ಯಾವ್ದಾದ್ರು ಒಂದು ರೋಗ ಅಂಟ್ಕೊಂಡ್ರೆ ಬೆಳೆಯಲ್ಲ. ಹೀಗೆ ಇವುಗಳ ನೀವು ವಿಷಯ ತಿಳ್ಕೊಂಡ್ರೆ, ಇದು ಬೇಸಿಕ್ ಇನ್ಫಾರ್ಮೇಶನ್ ಅಂತ ಹೇಳ್ತಾರಲ್ಲ, ಇದು ಬೇಸಿಕ್ ಇನ್ಫಾರ್ಮೇಶನ್ ತಿಳ್ಕೊಂಡ್ರೆ ಮುಂದೆ ನೀವು ರಿಸರ್ಚ್ ಅಂದ್ರೆ ಪ್ರಯೋಗಶಾಲೆಯಲ್ಲಿ ಹೆಚ್ಚು ಹೆಚ್ಚು ನೀವು ರಿಸರ್ಚ್ ಸಂಶೋಧನೆಯನ್ನು ಮಾಡೋದಕ್ಕೆ ಅನುಕೂಲವಾಗುತ್ತೆ. ಇಷ್ಟೊಂದು ತಿಳ್ಕೊಬೇಕು ನೀವು. ಈ ಕೋಶಗಳಲ್ಲಿ ತೆಳುವಾಗಿರ್ತಕ್ಕಂಥ ಕೋಶ ಭಿತ್ತಿ ಇರುತ್ತೆ, ಮತ್ತೆ ದಪ್ಪವಾಗಿರ್ತಕ್ಕಂಥ ಒಂದು ನ್ಯೂಕ್ಲಿಯಸ್ ಕೋಶ ಕೇಂದ್ರ ಇರುತ್ತೆ, ಮತ್ತೆ ಹೆಚ್ಚು ಸಾಂದ್ರತೆ ಇರತಕ್ಕಂಥ ಕೋಶ ದ್ರವ್ಯ ಇರುತ್ತೆ. ಮತ್ತೆ ಇವುಗಳ ಒಳಭಾಗದಲ್ಲಿ ಕೋಶಗಳಲ್ಲಿ ಕಂಡು ಬರ್ತಕ್ಕಂಥ ರಸದಾನಿ ಇರುವುದಿಲ್ಲ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ವರ್ಧನ ಅಂಗಾಂಶಗಳಿರ್ತಕ್ಕಂಥ ಕೋಶಗಳ ಲಕ್ಷಣಗಳೇನು ಅಂತ ಕೇಳಿದ್ರೆ, ಇವು ತೆಳುವಾದ ಕೋಶ ಭಿತ್ತಿಯನ್ನು ಹೊಂದಿರುತ್ತೆ, ನ್ಯೂಕ್ಲಿಯಸ್ ಕೋಶಕೇಂದ್ರ ದೊಡ್ಡದಾಗಿರುತ್ತೆ, ಮತ್ತೆ ಕೋಶದ್ರವ್ಯ ಮಂದವಾಗಿರುತ್ತೆ, ರಸದಾನಿಗಳು ಇರುವುದಿಲ್ಲ. ಇದಕ್ಕೆ ಯಾತಕ್ಕೋಸ್ಕರ ಹೀಗೆ ಅನ್ನೋದನ್ನ ನಾವೊಂದು ಪ್ರಶ್ನೆ ಕೇಳಿದ್ದೀನಿ, ಅದನ್ನು ಮುಂದೆ ಉತ್ತರ ಮಾಡೋಕ್ಕೆ ಪ್ರಯತ್ನ ಮಾಡೋಣ.
ಈ ಸಣ್ಣ ಸಣ್ಣ ಕೋಶಗಳು ಉತ್ಪತ್ತಿಯಾಗೋದ್ರಿಂದ ಅವುಗಳು ಹೇಗೆ ಏನಾಗುತ್ತೆ ಅನ್ನೋದು ಒಂದು ವಿಚಾರ ಬಂದ್ರೆ, ಆ ಕೋಶಗಳು ಎಲ್ಲೋಗುತ್ತೆ ಅಂತ ಕೇಳಿದ್ರೆ ಒಂದು ವಿಚಾರ ಬರ್ಬೋದು. ಅದಕ್ಕೆ ಏನಾಗುತ್ತೆ ಅಂತ ಹೇಳ್ತಾರೆ ಅಂದ್ರೆ, ಒಂದು ವಿಭೇದೀಕರಣ ಅಂತ ಹೇಳ್ತಾರೆ. ವಿಭೇದೀಕರಣ ಅಂತಂದ್ರೆ ಡಿಫರೆನ್ಸಿಯೇಷನ್ ಅಂತ. ಅಂದ್ರೆ ಆ ಕೋಶಗಳು ಪ್ರಾರಂಭದಲ್ಲಿ ವರ್ಧನ ಅಂಗಾಂಶದ ಕೋಶಗಳ ಹಾಗೆ ಕಂಡು ಬರ್ತಿರುತ್ತೆ. ಚಿಕ್ಕ ಚಿಕ್ಕದಾಗಿ, ಗುಂಡು ಗುಂಡಿಗೆ, ಸ್ವಲ್ಪ ದಪ್ಪ ದಪ್ಪನಾಗಿ, ಒಳಭಾಗದಲ್ಲಿ ಹೆಚ್ಚು ದ್ರವ್ಯ, ದಪ್ಪನಾಗಿರ್ತಕ್ಕಂಥ ಕೋಶ ಕೇಂದ್ರ, ತೆಳುವಾಗಿ ಇವೆಲ್ಲ ಕಂಡು ಬರ್ತಾ ಇರುತ್ತೆ ಮೊದಲು ಮೊದಲು. ಕ್ರಮೇಣ ಬೆಳವಣಿಗೆ ಆಗ್ತಿದ್ದ ಹಾಗೆ, ಅಂದ್ರೆ ಗಂಟೆಗಳು ಕಳೆದ ಹಾಗೆ, ದಿನಗಳು ಕಳೆದ ಹಾಗೆ ಇವುಗಳು ಗುಣ, ಆಕೃತಿ, ಲಕ್ಷಣ, ಕಾರ್ಯ ಎಲ್ಲವೂ ಬದಲಾವಣೆ ಆಗುತ್ತೆ. ಅದಕ್ಕೇನು ವರ್ಷಗಟ್ಟಲೆ ಬೇಕಾಗಲ್ಲ, 1 ಗಂಟೆ 2 ಗಂಟೆ ಒಳಗೆ ಇವುಗಳು ಗುಣಲಕ್ಷಣಗಳು ಬದಲಾವಣೆ ಆಗೋಗ್ಬಿಡುತ್ತೆ. ಅಷ್ಟೊಂದು ಬೇಗ ಸಂಕೀರ್ಣವಾದ ಕ್ರಿಯೆಗಳಾಗ್ತಿರುತ್ತೆ. ನೀವು ಇದನ್ನ ಈ ಒಂದು ಬೇಸಿಕ್ ಇನ್ಫಾರ್ಮೇಶನ್ ತಿಳ್ಕೊಂಡ್ರೆ ಮುಂದೆ ನೀವು ರಿಸರ್ಚ್ ಮಾಡ್ತಿರಲ್ಲ, ಏನು ಸಂಶೋಧನೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೀವು ಯಾತಕ್ಕೋಸ್ಕರ ಅಂದ್ರೆ ಇವನ್ನೆಲ್ಲ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಜೀನ್ಸ್ ಅಂತಕ್ಕಂಥದ್ದು. ಆ ಜೀನ್ಸ್ ಎಲ್ಲಿದೆ ಅಂತಂದ್ರೆ ಕ್ರೋಮೋಸೋಮ್ನಲ್ಲಿರುತ್ತೆ. ಪ್ರತಿಯೊಂದು ಕೋಶದಲ್ಲೂ ಕ್ರೋಮೋಸೋಮ್ ಇರುತ್ತೆ, ಕ್ರೋಮೋಸೋಮ್ ಅಲ್ಲಿ ಜೀನ್ ಇರುತ್ತೆ. ಜೀನ್ ಅಲ್ಲಿ ಕೆಲವು ಜೀನ್ಸ್ ಮಾತ್ರ ಈ ಕ್ರಿಯೆಗಳಿಗೆ ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಆ ಜೀನ್ಗಳು ಯಾವುದು ಅಂತ ನಾವು ಕಂಡುಹಿಡ್ಕೊಳ್ಳೋದಾದ್ರೆ ನಾವು ಇದನ್ನ ಬೇರೆ ರೀತಿಯಲ್ಲಿ ರಿಸರ್ಚ್ ಅನ್ನು ಮಾಡೋದಕ್ಕೆ ಅನುಕೂಲವಾಗುತ್ತೆ. ಈ ಒಂದು ಡಿಫರೆನ್ಸಿಯೇಷನ್ ಅಂತ ಕರಿತೀವಲ್ಲ, ವಿಭೇದೀಕರಣ ಅಂತಕ್ಕಂಥದ್ದು, ಅದು ಒಂದು ಮುಖ್ಯವಾಗಿರ್ತಕ್ಕಂಥ ಕ್ರಿಯೆ. ಇದನ್ನು ನೀವು ಜ್ಞಾಪಕ ಇಟ್ಕೊಂಡ್ರೆ ನೀವು ಕೋಶ ಕೃಷಿ ಮಾಡೋದು ಹೇಗೆ ಮತ್ತೆ ಅಂಗಾಂಶ ಕೃಷಿ ಮಾಡೋದು ಹೇಗೆ ಅಂತಕ್ಕಂಥ ಸಂಶೋಧನೆಗಳನ್ನ ಮಾಡೋದಕ್ಕೆ ನಿಮಗೆ ಸಹಾಯವಾಗುತ್ತೆ. ಇದು ಒಂದು ದೇಶದ ಒಂದು ಎಕನಾಮಿಕ್ಸ್ ಅಂತ ಏನ್ ಹೇಳ್ತೀವಿ, ಒಂದು ಹಣಕಾಸಿನ ಒಂದು ಹಣಕಾಸನ್ನೇ ಬದಲಾವಣೆ ಮಾಡಿಬಿಡುತ್ತೆ. ಹಾಗೇನೆ ಒಬ್ಬ ರೈತ ಇದನ್ನ ಅಳವಡಿಸ್ಕೊಂಡು ಇದನ್ನ ಸಂಶೋಧನೆ ಮಾಡಕ್ ಹೋದ್ರೆ ಅವನ ಹಣಕಾಸಿನ ವ್ಯವಹಾರ ಬದಲಾವಣೆಯಾಗಿ ಜಾಸ್ತಿ ಜಾಸ್ತಿ ಸಂಪಾದನೆ ಮಾಡ್ಬೋದು. ಆದ್ದರಿಂದ ಇದರ ಬಗ್ಗೆ ಹೆಚ್ಚು ಸಂಶೋಧನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲಿ ನಾನು ಒಂದು ಬೇಸಿಕ್ ಇನ್ಫಾರ್ಮೇಶನ್ ಬಿಟ್ಟು, ಅಂದ್ರೆ ನೀವು ಏನು ಬರೇ ಪರೀಕ್ಷೆಗೆ ಒಂದೋ ಎರಡೋ ಪ್ರಶ್ನೆ ಕೇಳ್ತಾರಲ್ಲ ಆ ಥರ ಪ್ರಶ್ನೆ ಬಿಟ್ಬಿಟ್ಟು ನಾನು ಕೆಲವು ಪ್ರಶ್ನೆಗಳು ನಿಮಗೆ ಕೇಳಿದ್ದೀನಿ. ಅದಕ್ಕೆ ಉತ್ತರನು ನಾನೇ ಬೇಕಾದ್ರೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ನೋಡಿ, ಯೋಚಿಸಿ ಉತ್ತರ ಮಾಡಿ, ಸಂಶೋಧನೆ ಮಾಡಿ ಅಂತ. ಒಂದನೇದು, ವರ್ಧನ ಅಂಗಾಂಶದಲ್ಲಿ ರಸದಾನಿ ತುಂಬಾ ಚಿಕ್ಕದಾಗಿರುತ್ತೆ ಅಥವಾ ಇರುವುದೇ ಇಲ್ಲ. ಯಾಕೆ? ಯಾತಕ್ಕೋಸ್ಕರ ರಸದಾನಿ ಇರುವುದಿಲ್ಲ?
ನಾವು ಹಿಂದೆ ಹೇಳಿದ್ವಿ ಎಲ್ಲ ಸಸ್ಯ ಕೋಶಗಳಲ್ಲೂ ರಸದಾನಿ ಇರುತ್ತೆ ಅಂತ. ಆದರೆ ವರ್ಧನ ಅಂಗಾಂಶದಲ್ಲಿರ್ತಕ್ಕಂಥ ಕೋಶಗಳಲ್ಲಿ ರಸದಾನಿ ಇರುವುದಿಲ್ಲ. ಏನ್ ಕಾರಣ ಅಂತ ಯೋಚನೆ ಮಾಡಿ. ಎರಡನೇದು, ಹೊಸ ಕೋಶಗಳು ಉತ್ಪತ್ತಿಯಾದಾಗ ಅವು ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಎಷ್ಟು ದಿವಸ ಬೇಕಾಗುತ್ತೆ, ಎಷ್ಟು ಗಂಟೆ ಬೇಕಾಗುತ್ತೆ ಅವು ಮಾರ್ಪಾಟಾಗೋದಕ್ಕೆ ಅನ್ನೋದನ್ನ ಸಂಶೋಧನೆ ಮಾಡಿ ನೀವು. ಮತ್ತೆ ಡಿಫರೆನ್ಸಿಯೇಷನ್, ವಿಭೇದೀಕರಣ ಅಂತ ಹೇಳ್ತೀವಲ್ಲ, ಯಾವ ಕೋಶಗಳು ಯಾವ ರೀತಿಯಾಗಿ ಮಾರ್ಪಾಟಾಗುತ್ತೆ, ಝೈಲಮ್ ಹೇಗಾಗುತ್ತೆ, ಫ್ಲೋಯಮ್ ಹೇಗಾಗುತ್ತೆ, ಕೇಂಬಿಯಂ ಹೇಗಾಗುತ್ತೆ, ಹೀಗೆ ಅನೇಕ ರೀತಿಯ ಪ್ರಶ್ನೆಗಳನ್ನು ನೀವು ಕೇಳಿ ಸಂಶೋಧನೆ ಮಾಡೋದಕ್ಕೆ ಅನುಕೂಲ ಆಗ್ಬೋದು. ಸಸ್ಯಗಳ ಕಸಿ ಅಂದ್ರೇನು? ನೀವು ನೋಡಿರ್ಬೋದು, ಸಸ್ಯಗಳ ಕಸಿ ಅಂತ ಹಳ್ಳಿಗಳ ಇರ್ತಕ್ಕಂಥ ಮಕ್ಕಳಿಗೆ ಗೊತ್ತಿರುತ್ತೆ, ಮತ್ತೆ ದೊಡ್ಡ ದೊಡ್ಡ ಪಟ್ಟಣಗಳಿರ್ತ ಮಕ್ಕಳಿಗೆ ಗೊತ್ತಾಗಲ್ಲ. ಸಸ್ಯಗಳ ಕಸಿ ಎಂದರೇನು ಅಂತ ಹೇಳ್ತಾರೆ, ಗ್ರಾಫ್ಟಿಂಗ್ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ. ಹಾಗಂದ್ರೇನು? ಯಾವ ರೀತಿಯ ಅಂಗಗಳನ್ನ ಅಥವಾ ಕೋಶಗಳನ್ನ ನಾವು ತೆಗೆದುಕೊಂಡಾಗ ಸಸ್ಯಗಳ ಕಸಿ ಬಹಳ ಬೇಗ ಆಗುತ್ತೆ ಅಂತಕ್ಕಂಥ ಒಂದು ನೀವು ಪ್ರಯೋಗಶಾಲೆಯಲ್ಲಿ ಕಂಡುಹಿಡಿಯಬಹುದು. ತುದಿ ಅಂಗಾಂಶಗಳನ್ನು ನಾಶ ಮಾಡಿದರೆ ಯಾವುದಾದ್ರೂ ಕಾರಣದಿಂದ, ವೈರಸ್ ಆಗಲಿ ಅಥವಾ ನೀರಿಲ್ದೇನೋ ಯಾವುದೋ ಕಾರಣದಿಂದ ನಾಶವಾದರೆ ಸಸ್ಯಗಳ ಮೇಲೆ ಏನು ಪರಿಣಾಮವಾಗುತ್ತೆ? ಆ ರೀತಿ ಪರಿಣಾಮವಾದಾಗ ನಮ್ಮ ಪರಿಸರದ ಮೇಲೆ ಏನು ಪರಿಣಾಮವಾಗುತ್ತೆ, ನಮ್ಮ ಆಹಾರದ ಮೇಲೆ ಏನು ಪರಿಣಾಮವಾಗುತ್ತೆ? ಹೀಗೆ ಅನೇಕ ಪ್ರಶ್ನೆಗಳು ನೀವು ಒಂದು ಸಣ್ಣ ಒಂದು ಅಂಶಗಳಿಂದ ನೀವು ಕೇಳೋದಕ್ಕೆ ಪ್ರಯತ್ನ ಮಾಡಬೇಕು. ಸಸ್ಯದ ಬೆಳವಣಿಗೆಗೂ ಮತ್ತು ಪ್ರಾಣಿಗಳ ಬೆಳವಣಿಗೆಗೂ ಏನು ವ್ಯತ್ಯಾಸ? ನಾನು ಹಿಂದೆ ಹೇಳಿದೆ, ಎಲ್ಲ ಜೀವಿಗಳು ಬೆಳವಣಿಗೆಯನ್ನು ತೋರಿಸುತ್ತೆ ಅಂತ. ಆದ್ರೆ ಸಸ್ಯದ ಬೆಳವಣಿಗೆಗೂ ಪ್ರಾಣಿಗಳ ಬೆಳವಣಿಗೆಗೂ ಏನು ವ್ಯತ್ಯಾಸ ಕಂಡು ಬರುತ್ತೆ ಅನ್ನೋದನ್ನ ನೀವು ಹೇಳೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲದೆ ಹೋದರೆ ನಾನು ಮುಂದಿನ ಒಂದು ಪಾಠದಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೀನಿ, ಅದನ್ನ ಕಾಯ್ದು ನೋಡ್ತಾ ಇರಿ. ಈಗ ಕಡೆಯದಾಗಿ ವಂದನೆಗಳು ಎಲ್ಲರಿಗೂ ಸಹಿತ. ಈ ಒಂದು ವಿಡಿಯೋ ಕ್ಲಿಪ್ಪನ್ನು ನೋಡಿದ್ದಕ್ಕೆ, ಕೇಳಿದ್ದಕ್ಕೆ ನೀವು ಯೋಚನೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಪ್ರಶ್ನೆಗಳಿಗೆ ಉತ್ತರ ಸಿಕ್ಕರೆ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಉತ್ತರಗಳನ್ನು ಕಳಿಸ್ಕೊಡಿ, ನಾನು ಸರಿ ತಪ್ಪು ಅಂತ ಹೇಳ್ತೀನಿ. ಅದಾದ್ಮೇಲೆ ಈ ಒಂದು ವಿಡಿಯೋ ಕ್ಲಿಪ್ಪನ್ನು ಮಾಡೋದಕ್ಕೆ ಕರ್ನಾಟಕ ಟೆಕ್ಸ್ಟ್ ಬುಕ್ಕಿಂದ ಕೆಲವು ವಿಚಾರಗಳನ್ನು ತೆಗೆದುಕೊಂಡಿದ್ದೀನಿ, ಗೂಗಲ್ನಿಂದ ಸಂಶೋಧನೆ ಮಾಡಿದ್ದೀನಿ, ಮತ್ತೆ ಕ್ರಿಯೇಟಿವ್ ಕಾಮನ್ಸ್ ಅವರಿಂದ ಕೆಲವು ಚಿತ್ರ ತಗೊಂಡಿದ್ದೀನಿ.
ಇದರಲ್ಲಿ ಸಾಮಾನ್ಯವಾಗಿ ಚಿತ್ರವನ್ನು ನಾನೇ ಬರೆದು ಹಾಕಿದ್ದೀನಿ, ಆದರೂ ಸಹಿತ ಚಿತ್ರ ಕ್ರಿಯೇಟಿವ್ ಕಾಮನ್ಸ್ಗೆ ನನ್ನ ವಂದನೆಗಳು. ಎಲ್ಲರಿಗೂ ವಂದನೆಗಳು. ಮುಂದಿನ ಒಂದು ಪಾಠದಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತೀನಿ, ಏನು ಅಂತ ಕೇಳಿ. ನಿಮಗೇನಾದ್ರು ಬೇಕಾದರೆ ನನಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಎಲ್ಲರಿಗೂ ಧನ್ಯವಾದಗಳು.